Hi friends, welcome to Honey Rokkan YouTube channel. ಇವತ್ತು ಧಾರವಾಡ ಸ್ಟೈಲಲ್ಲಿ ತುಪ್ಪದ ಅವಲಕ್ಕಿ ಹೇಗೆ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಸಂಜೆ ಒಂದು ಸಣ್ಣ ಹಸಿವಿಗೆ ಮತ್ತು ಟೀ ಜೊತೆಗೆ ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಾಗಿ ತುಂಬ ಚೆನ್ನಾಗಿರುತ್ತಿದ್ದು. ಈ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವತ್ತು ಧಾರವಾಡ ಸ್ಟೈಲಲ್ಲಿ ತುಪ್ಪದ ಅವಲಕ್ಕಿ ಮಾಡೋದು ಹೇಗಂತ ನೋಡೋಣ. ಇಲ್ಲಿ ನಾನು ಒಂದು ಸ್ವಲ್ಪ ಗೋಡಂಬಿ ಮತ್ತು ಶೇಂಗಾ ತೊಗೊಂಡಿದ್ದೆ. ಸೊ ಒಂದು ಅರ್ಧ ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಸಾಸಿವೆ, ಒಂದು 2-3 ಸ್ಪೂನ್ ಆಗುವಷ್ಟು ತುಪ್ಪ, ಮತ್ತು ಒಂದು ಸ್ವಲ್ಪ ಇದು ಈ ಥರ ಮೆಣಸು, ಸಣ್ಣ ಗಿಡ್ಡ ಕ್ಯಾಪ್ಸಿಕಮ್ಮು, ಇದೊಂದು 3 ಕಟ್ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಒಂದು 2 ಚಿಕ್ಕ ಈರುಳ್ಳಿ ಕಟ್ ಮಾಡಿದ್ದು, ಒಗ್ಗರಣೆ ಕರಿಬೇವು, ಇದು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಲಿಂಬು, ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿ, ಮತ್ತು ಸ್ವಲ್ಪ ಅವಲಕ್ಕಿ. ಮೊದಲಿಗೆ ಒಂದೆರಡು ಸ್ಪೂನ್ ತುಪ್ಪ. ಇವಾಗ ತುಪ್ಪ ಕಾದಿದೆ, ಇದಕ್ಕೆ ಸಾಸಿವೆ ಜೀರಿಗೆ ಸ್ವಲ್ಪ ಸಿಡಿಬೇಕು. ಇದಕ್ಕೆ ಶೇಂಗಾ ಬೀಜ ಮತ್ತು ಗೋಡಂಬಿ, ಈ ತುಪ್ಪದ ಅವಲಕ್ಕಿ ಈವ್ನಿಂಗ್ ಸ್ನ್ಯಾಕ್ಸಿಗೆ ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೂ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಇವಾಗ ಇದಕ್ಕೆ ಈಗ ಒಗ್ಗರಣೆ ಬೇವಿನ ಸೊಪ್ಪು, ಶೇಂಗಾ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಹಸಿಮೆಣಸು, ಈಗ ಇದಕ್ಕೆ ಕಟ್ ಮಾಡಿದ ಈರುಳ್ಳಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಸ್ಪೂನ್ ಆಗುವಷ್ಟು ಸಕ್ಕರೆ. ಇದು ಟೀ ಜೊತೆಗೆ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಟೀ ಕಾಫಿಗೆ ಚೆನ್ನಾಗಾಗುತ್ತೆ. ಪಟ ಪಟ ಅಂತ ಒಂದು 2-3 ನಿಮಿಷದಲ್ಲಿ ಇದನ್ನು ಮಾಡ್ಕೋಬೋದು. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೀಗ ಒಂದು ಅರ್ಧ ಲಿಂಬು, ಅವಲಕ್ಕಿ ಒಂದು 3 ಕಪ್ ಆಗುವಷ್ಟು ಅವಲಕ್ಕಿ, ಅವಲಕ್ಕಿ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೀಗ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಧಾರವಾಡ ಸ್ಟೈಲಲ್ಲಿ ತುಪ್ಪದ ಅವಲಕ್ಕಿ ರೆಡಿಯಾಗಿದೆ.